ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ganesha ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಆಚರಣೆ ಸಂಬಂಧಪಟ್ಟಂತೆ ವಿವಿಧ ಸಂಘಟನೆಗಳ ಒಂದು ಶಾಂತಿ ಸಭೆಯನ್ನು ನಾವು ಕರೆದಿದ್ದೇವೆ. ಬಹಳಷ್ಟು ಜನ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಏನೆಲ್ಲ ಸಮಸ್ಯೆಗಳನ್ನು ಹೇಳಿದ್ದಾರೆ, ಆ ಎಲ್ಲ ಸಮಸ್ಯೆಗೆ ನಾವು ಪರಿಹಾರ ಕಂಡುಕೊಳ್ಳುವಂಥ ಕೆಲಸ ಮಾಡಿದ್ದೇವೆ. ವಿಶೇಷವಾಗಿ ಅವರಿಗೆ ಗಣಪತಿ ಪೆಂಡಾಲ್ ಹಾಕುವ ಸಂದರ್ಭದಲ್ಲಿ ಏನು ನಗರ ಪಾಲಿಕೆ ಮತ್ತು ಪಟ್ಟಣ ಪಂಚಾಯಿತಿ ಅಥವಾ ಇತರ ಇಲಾಖೆಯಿಂದ ಏನು ಅನುಮತಿ ಬೇಕು ಅದನ್ನು ತ್ವರಿತವಾಗಿ ಮತ್ತು ವಿಶೇಷವಾಗಿ ಸಿಂಗಲ್ ವಿಂಡೋ ಮುಖೇನ ಕೊಡುವಂಥ ಅವ್ರ ಕೆಲಸ ಕೇಳಿದ್ದಾರೆ. ಆ ಪ್ರಕಾರ ನಾವು ಮಾಡ್ತೇವೆ. ಮತ್ತು ವಿಶೇಷವಾಗಿ ಗಣಪತಿ ಮೆರವಣಿಗೆ ಏನು ಎಲ್ಲಿ ಹೋಗ್ತದೆ ಅಲ್ಲಿ ರಸ್ತೆಗಳಿದೆ, ಆ ರಸ್ತೆಗಳಲ್ಲಿ ಗುಂಡಿಗಳಿದ್ದಾವೆ, ಅದರಿಂದ ಮೆರವಣಿಗೆ ತೊಂದರೆ ಆಗ್ತದೆ ಅಂತ ಹೇಳಿದರೆ ಆ ನಿಟ್ಟಿನಲ್ಲಿಯೂ ಸಹ ನಮ್ಮೆಲ್ಲ ಮುನ್ಸಿಪಾಲ್ಟಿಯವರಿಗೆ ನಾವು ಡೈರೆಕ್ಷನ್ಸ್ ಕೊಡ್ತೇವೆ ಇಮಿಡಿಯೇಟ್ಲಾಗಿ ಅವುಗಳನ್ನ ದುರಸ್ತಿ ಮಾಡಲಿಕ್ಕೆ. ಮತ್ತು ಹಾಗೆಯೇ ಗಣಪತಿ ವಿಸರ್ಜನೆ ಮಾಡಲಿಕ್ಕೆ ಸಂಬಂಧಪಟ್ಟಂತೆ ಏನು ನಮ್ಮ ಕೆರೆ ಹೊಂಡಗಳಿದ್ದಾವೆ ಮತ್ತು ವಿಶೇಷವಾಗಿ ಎಲ್ಲಿಲ್ಲ ಅಲ್ಲಿ ನಮ್ಮ ಒಂದು ಆರ್ಟಿಫಿಷಿಯಲ್ ಟ್ಯಾಂಕನ್ನು ಮಾಡಿಬಿಟ್ಟು ಅದನ್ನು ವಿಸರ್ಜನೆ ಮಾಡ್ತೇವೆ. ಮತ್ತು ಹಾಗೆಯೇ ವೈಯಕ್ತಿಕ ಗಣಪತಿಗಳನ್ನು ವಿಸರ್ಜನೆ ಮಾಡಲು ಗಾಡಿಗಳಲ್ಲಿ ನಾವು ಸಿನ್ ಸಿಂಟೆಕ್ಸ್ ಟ್ಯಾಂಕನ್ನು ಇಡುವ ಮುಖೇನ ಅದನ್ನು ಸಹ ವಿಸರ್ಜನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತೇವೆ. ಮತ್ತು ನಾವು ಅವ್ರಿಗೆ ಮನವಿ ಮಾಡಿದ್ದೇವೆ. ವಿಶೇಷವಾಗಿ ರಾಜ್ಯದಲ್ಲಿ ಇತ್ತೀಚೆಗೆ ನಡೆದಂಥ ಘಟನೆಗಳ ಹಿನ್ನೆಲೆಯಲ್ಲಿ ವಿಶ್ ನಾವು ಮನವಿ ಮಾಡಿದ್ದೇವೆ. ಮೊದಲನೇದ್ದು ಆ ಸ್ಟೇಜ್ ಸಂಬಂಧಪಟ್ಟಂತೆ ಸ್ಟೇಜ್ ಫಿಟ್ನೆಸ್ಸು ಮತ್ತು ಎಲೆಕ್ಟ್ರಿಕಲ್ ಫಿಟ್ನೆಸ್ ಬಗ್ಗೆ ಗಮನ ವಹಿಸಬೇಕು ಮತ್ತು ಯಾವುದೇ ರೀತಿಯ ಅಲ್ಲಿ ಜನದಟ್ಟಣೆಯಾಗಿ ನೂಕುನುಗ್ಗಲು ಆಗದಿರೋ ಹಾಗೆ ನೋಡ್ಕೋಬೇಕು. ಸಿ ಸಿ ಟಿ ವಿ ಅಳವಡಿಸುವಂಥ ಕೆಲಸ ಆಗಬೇಕು ಅಂತ ಹೇಳಿದ್ದೇವೆ. ಮತ್ತು ಯಾವುದೇ ರೀತಿಯಲ್ಲಿ ಬರುವಂಥ ಏನು ಭಕ್ತಾದಿಗಳು ಅಂದರೆ ವಿಶೇಷವಾಗಿ ಹೆಣ್ಮಕ್ಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಮನವಿ ಮಾಡಿದ್ದೇವೆ. ಮತ್ತು ಪ್ರಸಾದ ಗಿಸಾದ ಏನು ಹಂಚ್ತಾರೆ ಅದ್ರ ಬಗ್ಗೆಯೂ ಸಹ ಗಮನ ಹರಿಸಬೇಕು ಅಂತ ನಾವು ಹೇಳಿದ್ದೇವೆ. ಮತ್ತು ಇದ್ರ ಜೊತೆಗೇ ಅವರ ಮತ್ತು ನಗರ ಸ್ವಚ್ಛತೆ ಬಗ್ಗೆ ನಾವು ಹೇಳಿದ್ದೇವೆ. ಒಟ್ಟಾರೆ ಗಣಪತಿ ಹಬ್ಬ ಪರಿಸರ ಸ್ನೇಹಿ ಆಗಿರಬೇಕು ಅನ್ನೋಂಥ ಮಾತನ್ನು ನಾವು ಹೇಳಿದ್ದೇವೆ. ಅದಕ್ಕೆಲ್ಲರೂ ಸಹಮತಿ ವ್ಯಕ್ತಪಡಿಸಿದ್ದಾರೆ. ಮುಖ್ಯವಾಗಿ ಅವರ ಬೇಡಿಕೆ ಇರೋದು ಡಿ ಜೆ ಅಲೌ ಮಾಡಬೇಕು ಅಂತ ಅವ್ರದ್ದು ಬೇಡಿಕೆ ಇದೆ. ನಾವು ಒಟ್ಟಾರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆದಂಥ ಘಟನೆಗಳ ಹಿನ್ನೆಲೆಯಲ್ಲಿ ಮತ್ತು ನಮ್ಮ ಜಿಲ್ಲೆಯಲ್ಲಿ ಆದಂಥ ಹಿಂದಿನ ಒಂದು ಪರಿಸ್ಥಿತಿಯನ್ನು ಅವಲೋಕಿಸಿ ಡಿ ಜೆಯನ್ನು ಬ್ಯಾನ್ ಮಾಡಬೇಕು ಅನ್ನೋಂಥ ನಿರ್ಧಾರವನ್ನು ಜಿಲ್ಲಾಡಳಿತ ನಾವು ಸ್ಪೇರ್ ಕೂತ್ಕೊಂಡು ತೊಗೊಳ್ತಾ ಇದ್ವಿ. ಬಟ್ ಬಹಳಷ್ಟು ಜನದ ಬೇಡಿಕೆಯನ್ನು ಇಟ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಒಂದು ಹೆಚ್ಚಿನ ಮಾರ್ಗದರ್ಶನ ನಾವು ಮೇಲಧಿಕಾರಿಗಳಿಂದ ಪಡೆದುಕೊಂಡು ತಮ್ಮ ಬೇಡಿಕೆ ಏನಿದೆ ಅದ್ರ ಬಗ್ಗೆ ಯಾವ ರೀತಿ ನಾವು ಮನ್ನಣೆ ಮಾಡ್ಬೋದಾ ಅಥವಾ ಯಾವ ರೀತಿ ಮನ್ನಣೆ ಮಾಡಬೇಕು ಅನ್ನೋ ಬಗ್ಗೆ ತೀರ್ಮಾನವನ್ನು ಕಳೆದ ನೆಕ್ಸ್ಟು ಎರಡು ದಿವಸ ನಾವು ತೆಗೆದುಕೊಳ್ತೇವೆ ಅಂತ ಹೇಳ್ತಾ ಅವರೆಲ್ಲರಿಗೂ ಸಹ ಮತ್ತೊಮ್ಮೆ ಗಣಪತಿ ಹಬ್ಬದ ಮತ್ತು ಈದ್ ಮಿಲಾದ್ ಹಬ್ಬದ ಶುಭಾಶಯ ಹೇಳಿ ಅವರೆಲ್ಲರೂ ಈ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಲು ಸಹಕಾರ ಮಾಡಬೇಕಂತ ನಾವು ಮನವಿಯನ್ನು ಸಹ ಮಾಡಿದ್ದೇವೆ.